ಅಡ್ಮಿಷನ್ ದಿನದಂದೇ ಉದ್ಯೋಗ ನೀಡುವಂತಹ ಕ್ರಾಂತಿಕಾರಿ ಎಂ ಬಿ ಎ ಕೋರ್ಸನ್ನು ಬೆಂಗಳೂರಿನ ಕಿಂಗ್ಡಮ್ ಕಾಲೇಜು ಸಮರ್ಪಿಸ್ತಾ ಇದೆ. ಇಂದು ಒಂದು ಸರ್ಟಿಫಿಕೇಟ್ ನೀಡುವ ವ್ಯಾಸಂಗವಲ್ಲ, ಬದಲಿಗೆ ಸಮರ್ಥ ಮಾರ್ಕೆಟಿಂಗ್ ಪ್ರೊಫೆಷನಲ್ಸ್ಗಳನ್ನು ಸೃಷ್ಟಿ ಮಾಡುವಂತಹ ವೇದಿಕೆ ಇದು. ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಆತಂಕದಲ್ಲಿ ಇರೋರಿಗೆ ಇದು ಸಿಹಿ ಸುದ್ದಿ, ದೊಡ್ಡ ಕನಸು ಕಾಣೋರಿಗೆ ಇದು ರಾಜಮಾರ್ಗ. B A, B Com, B S C, engineering ಸೇರಿ ಯಾವುದೇ ಪದವೀಧರರಿಗೆ ಈಗ ಎಂ ಬಿ ಎ ಪ್ರೋ ಒಂದು ಅಪರೂಪದ ಅವಕಾಶ. ಕಿಂಗ್ಡಮ್ ಕಾಲೇಜು ವಿಶ್ವದಲ್ಲೇ ಮೊದಲ ಬಾರಿಗೆ ಅಡ್ಮಿಷನ್ ದಿನ ಐದು ಲಕ್ಷ ಸಂಬಳದ ನೇಮಕಾತಿ ಪತ್ರ ವಿದ್ಯಾರ್ಥಿಗಳ ಕೈಗೆ ತಲುಪಿಸ್ತಾ ಇದೆ. ಅಷ್ಟೇ ಅಲ್ಲದೆ ಈ ವ್ಯಾಸಂಗ ಮುಗಿಯುವಷ್ಟರಲ್ಲಿ ಎರಡು ವರ್ಷದ ಭರಪೂರ ಫೀಲ್ಡ್ ಎಕ್ಸ್ಪೀರಿಯನ್ಸ್ ಕೂಡ ಅವರದ್ದಾಗಿರುತ್ತೆ. ಇನ್ನು ಎಂ ಬಿ ಎ ಪ್ರೋ ಕೋರ್ಸ್ನ ವಿಶೇಷತೆಗಳು ಏನು ಅಂತ ನೋಡೋದಾದರೆ, ಅಡ್ಮಿಷನ್ ದಿನ ಐದು ಲಕ್ಷ ಸಿ ಟಿ ಸಿ ಉದ್ಯೋಗ ನೇಮಕಾತಿ ಪತ್ರಗಳನ್ನು ನೀಡಲಾಗುತ್ತೆ. ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸಾಲ ಸೌಲಭ್ಯ ಕೂಡ ಇಲ್ಲಿ ಲಭ್ಯ ಬರುತ್ತೆ. ಶೈಕ್ಷಣಿಕ ಪಠ್ಯಕ್ರಮದ ಜೊತೆಗೆ ಎರಡು ವರ್ಷದ ಉದ್ಯಮದ ಆಳ ಅನುಭವ, ಪ್ರಖ್ಯಾತ ಲೈಫ್ ಕೋಚ್ ಶ್ರೀ ದೀಪಕ್ ಗರಡಿಯಲ್ಲಿ ಪಳಗುವಂತಹ ಅವಕಾಶ ವಿದ್ಯಾರ್ಥಿಗಳಿಗೆ ಇಲ್ಲಿ ಸಿಗುತ್ತೆ.
Okay, the lady will be quiet. Thank you. Yes, that's how it says, no? So somebody says, now do you take the compliments or you say, yeah, what awkward thing. You're something good in me, though we have met for the first time. Some point also very pleasant. So she says, yeah, the sunny morning or not also, he should be tempted to come and meet her. So that
Which is approximately sixteen.
Time in the history of the world, somebody will be getting a job on the day of admission with the offer letter, with experience of two years while studying. So this tag of so many people who don't get job because they are freshers will no more be there. For the first time, somebody will complete their M B A Pro from the Kingdom College and will have two years of experience, paid internship, M B A degree, and they will never be called as fresher. They will be the assets for any organization they work for, and they start their career straight away with minimum guarantee of five lakh per annum package, unheard of.
ನನ್ನ ಹೆಸರು Uday Kumar Bhaskara. I am from the industry. I manufacture paper corrugated boxes for the last thirty three years.
Rajesh.
ಎಲ್ಲ ಇಂಡಸ್ಟ್ರೀಸ್ಗೂ ಒಂದು ಒಳ್ಳೆ ಎಂಪ್ಲಾಯಿ ಬೇಕು. The industries are not run by the owners or the managing directors. It is run by the floor employees who manage the factories and the businesses. Indi- India is fast growing up. ನೀವು ಯಾವ ಪ್ಲಾಟ್ಫಾರ್ಮ್ಗೆ ಹೋಗಿ ಎಲ್ಲಿ ಕೇಳಿದ್ರು, the next ten to fifteen years.
Rajesh.
ಈ ಕಾಲೇಜ್ಗೆ ಬಂದಾಗ ಎಂಟು ವರ್ಷದ ಮುನ್ ಮುಂಚೆ ಬಂದಿದ್ದು. ಸೊ ಈ ಕಾಲೇಜ್ಗೆ ಬಂದಾಗ ನಾನು ಇಷ್ಟು ಆಗುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ ಏನಿತ್ತೋ ಅದ್ರ ಮಿಂಚಿ ಇನ್ನ ಅಷ್ಟೊಂದು ನನಗೆ ಈ ಕಾಲೇಜ್ ಕೊಟ್ಟಿದೆ. ಯಾಕಂದ್ರೆ ಪುಸ್ತಕದಲ್ಲಿ ಏನಿರುತ್ತೆ ಅಥವಾ ಅದೇ ಎಲ್ಲ ಕಾಲೇಜ್ ಆಗ್ಲಿ ಎಲ್ಲ ಯೂನಿವರ್ಸಿಟಿ ಆಗ್ಲಿ ಪುಸ್ತಕದ ನಾಲೆಜ್ ನಮಗ್ ಕೊಟ್ಬಿಡ್ತಾರೆ ಅಥವಾ ಹೇಳ್ತಾರೆ. ಆದ್ರೆ ನಂಗೆ ಪುಸ್ತಕಕ್ಕಿಂತ ಜಾಸ್ತಿ ಏನು ಆಚೆ ಫೀಲ್ಡ್ ಅಲ್ಲಿ ಹೋಗ್ಬೇಕು, ಹೆಂಗೆ ಜನರ ಹತ್ರ ಮಾತಾಡ್ಬೇಕು, ಅದೊಂದು ನಾನು ಕಲ್ತ್ಕೊಂಡೆ. ಇವಾಗ ನಾನು ಯಂಗ್ ಆಂಟ್ರಪ್ರನರ್ ಆಗಿರೋದಕ್ಕೆ ಇದೇ ಕಾರಣ, ಈ ಕಾಲೇಜೇ ಆ ಕಾರಣ, ಈ ಕಾಲೇಜೇ ಆ ಪ್ಲಾಟ್ಫಾರ್ಮ್ ಕೊಟ್ಟಿರೋದು. ಯಾಕಂದ್ರೆ ಇಲ್ಲಿ ನಾನೊಂದು ಕಲ್ತೆ, ಮಾತಾಡೋ ಒಂದು ಚಿನ್ನ ಕೂಡ ಏನೋ ಸೆಲ್ ಮಾಡಕ್ಕಾಗಲ್ಲ. ಮಾತಾಡ್ದಿರೋನ್ಗೆ ಮಾತಾಡೋನ್ಗೆ ಮರಳು ಕೂಡ ಮಾರ್ಬೋದು, ಆದ್ರೆ ಮಾತಾಡದೇ ಇರೋನ್ಗೆ ಚಿನ್ನ ಇದ್ರು ವೇಸ್ಟ್ ಅಂತ. ಅವಾಗ ನಾನು ಕಲ್ತೆ, ನಾನು ಮಾತಾಡೋದು ನನ್ನ ಕಮ್ಯುನಿಕೇಶನ್, ಕಾನ್ಫಿಡೆನ್ಸ್, ಕರೇಜ್ ಎಷ್ಟು ಮುಖ್ಯ ಅಂತ. ಸೊ ನಾನು ಫಿಫ್ಟೀನ್ ಇಯರ್ಸ್ ಇಂದ ಅದು ಟ್ರೈನ್ ಆದಾಗ ನಾನು ಎರಡು ವರ್ಷದಲ್ಲಿ ನಾನು ಬಿಸ್ನೆಸ್.